ಎಲ್ರಿಗೂ ನಮಸ್ಕಾರ. Welcome to AgriXplore with Pradeep YouTube channel. ನಾನಿವತ್ತು ಈ ವಿಡಿಯೋದಲ್ಲಿ ಮಣ್ಣಿನ pH ಹೇಗೆ ನಿರ್ವಹಣೆ ಮಾಡಬೇಕು ಅಂತಂದರೆ ಹೇಗೆ ಮ್ಯಾನೇಜ್ ಮಾಡಬೇಕು ಮಣ್ಣಿನ ರಸಸಾರವನ್ನು ಅಂತ ಹೇಳೋದಕ್ಕೆ ಬಂದಿದ್ದೇನೆ. ನಾನು ಇದಕ್ಕಿಂತ ಮುಂಚೆ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಕೊಡ್ತೇನೆ. ಏನು ಅಂತಂದರೆ, ನಾನು ಇದಕ್ಕಿಂತ ಮುಂಚೆ ಸಾಯಿಲ್ pHನ ಹೇಗೆ ಮನೆಯಲ್ಲೇ ಸುಲಭವಾಗಿ ಅಂದರೆ ಈಸಿಯಾಗಿ ಚೆಕ್ ಮಾಡಬೇಕು ಅನ್ನೋದನ್ನು ವಿಡಿಯೋ ಮಾಡಿದ್ದೆ. ಅದು ಸುಮಾರು ಈಗ 60-61 ಸಾವಿರ ವ್ಯೂಸ್ ಹೋಗಿದೆ. ಅದಕ್ಕೋಸ್ಕರ ನೀವು ಅದು ನೋಡಿಲ್ಲ ಅಂತಂದರೆ ಬೇಗ ನೋಡ್ಕೊರಿ. ಯಾಕೆ ಅಂತಂದರೆ ಈಸಿಯಾಗಿ ಚೆಕ್ ಮಾಡೋದು ಹೇಗೆ ಅನ್ನೋದು ನಾನು ಕನ್ನಡದಲ್ಲಿ ಸಂಪೂರ್ಣವಾಗಿ ವಿವರಿಸಿದ್ದೇನೆ. ಅದಾದಮೇಲೆ ಈ ವಿಡಿಯೋಕ್ಕೆ ಬಂದರೆ ನಿಮಗೆ ಅನುಕೂಲ ಆಗುತ್ತೆ. ಯಾಕೆಂತಂದರೆ ಇಲ್ಲಿ ನೀವು ಆಲ್ರೆಡಿ soil pH check ಮಾಡಾದಮೇಲೆ ಯಾವ ರೀತಿ ಮ್ಯಾನೇಜ್ ಮಾಡಬೇಕು ಅದು ಬಹಳ ಮುಖ್ಯವಾದ ಅಂಶ. ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ಪರಿಪೂರ್ಣವಾಗಿ ಅದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಏಕೆ ಅಂತಂದರೆ ಕೆಲವಷ್ಟು ಜನರು ನನಗೆ ಪರ್ಸನಲಾಗಿ ಮೆಸೇಜ್ ಹಾಕ್ತಾಯಿದ್ರು, ರೈತ ಬಾಂಧವರು ಕೇಳ್ತಾಯಿದ್ರು. ಅದರಲ್ಲಿ ಹೇಳಿದ್ದು ಎಕ್ಸ್ಪ್ಲೇನ್ ಮಾಡಿದ್ದೆ, ಬಟ್ ಆದರೆ ಅವರಿಗೆ ಪರಿಪೂರ್ಣವಾಗಿ ಅರ್ಥ ಆಗಿಲ್ಲ ಅದು. ಅದಕ್ಕೋಸ್ಕರ ಸರ್ ಸಂಪೂರ್ಣವಾಗಿ ಹೇಗೆ ನಾವು ನಿರ್ವಹಣೆ ಮಾಡಬೇಕು ಅನ್ನೋದನ್ನ ಸ್ವಲ್ಪ ನೀವು ತಿಳಿಸ್ಕೊಡಿ ಅಂತ ಕೇಳಿದರು. ಹಾಗಾಗಿ ನಾನು ಅವರಿಗೋಸ್ಕರ ಜೊತೆಗೆ ಎಲ್ಲ ರೈತ ಬಾಂಧವರಿಗೋಸ್ಕರ ಹೇಗೆ ನಿರ್ವಹಣೆ ಮಾಡಬೇಕು ಈಸಿ ಮೆಥಡಲ್ಲಿ ಅನ್ನೋದನ್ನು ನಾನು ಹೇಳ್ಕೊಡಕ್ಕೆ ಬಂದಿದ್ದೇನೆ. ಅದಕ್ಕೋಸ್ಕರ ಏನೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಇಷ್ಟ ಆದರೆ ಇನ್ನೊಬ್ರಿಗೆ ಶೇರ್ ಮಾಡಿರಿ. ಯಾಕೆ ಅಂತಂದರೆ ಭಾಳಷ್ಟು ಜನರು ರೈತರಿಗೆ ಗೊತ್ತಿಲ್ಲ ಇದ್ರ ಬಗ್ಗೆ ಇನ್ಫಾರ್ಮೇಷನ್ನು. ಅವ್ರಿಗೆ ಗೊತ್ತಾದಾಗ ಅವ್ರ ಬೆಳೆಗಳು ಕೂಡ ಚೆನ್ನಾಗಿ ಇಳುವರಿ ಬರುತ್ತೆ. ಇವತ್ತಿನ ಟಾಪಿಕ್ ಬರೋಣ. ಈಗ ಮೊದಲನೇದಾಗಿ ನಾವೆಲ್ಲರೂ ಕರೆಕ್ಟಾಗಿ ಅರ್ಥ ಮಾಡ್ಕೊರಿ, soil pH ಅಂತಂದರೆ ಏನು, ಮಣ್ಣಿನ ರಸಸಾರ ಅಂತಂದರೆ ಏನು ಅಂತಂದರೆ, ನಾವು ಬೆಳೀತಾ ಇರತಕ್ಕಂಥ ಬೆಳೆಯ ಮಣ್ಣು ಆಮ್ಲೀಯವಾಗಿದೆಯೋ ಅಥವಾ ಕ್ಷಾರವಾಗಿದೆಯೋ ಇಲ್ಲಾಂದರೆ ತಟಸ್ಥವಾಗಿದೆಯೋ, ಇದು ಮೂರು ಅಂಶಗಳನ್ನ ನೆನ್ಪಿಟ್ಕೋಬೇಕು ನಾವು. ಆಮ್ಲೀಯ ಅಂದರೆ ಅಸಿಡಿಕ್ಕು, ಕ್ಷಾರೀಯ ಅಂತಂದರೆ ಅಲ್ಕಲೈನು, ಮತ್ತು ತಟಸ್ಥವಾಗಿದೆ ಅಂದರೆ ನ್ಯೂಟ್ರಲ್. ಈ ಮೂರರೊಳಗೆ ಯಾವುದಿದೆ ಅನ್ನೋದು ಫಸ್ಟ್ ನಾವು ಅರ್ಥ ಮಾಡ್ಕೋಬೇಕು. ಈ ಮೂರು ಹೇಗೆ ಗೊತ್ತಾಗುತ್ತೆ ಅಂತ ಸ್ವಲ್ಪ ಜನರಿಗೆ ಕನ್ಫ್ಯೂಷನ್ ಇರುತ್ತೆ. ಅದಕ್ಕೆ soil pH exact 7 ಇತ್ತು ಅಂತಂದರೆ ನಿಮ್ಮ ಮಣ್ಣು ತಟಸ್ಥವಾಗಿದೆ, ಅಂದರೆ ನ್ಯೂಟ್ರಲ್ ಆಗಿದೆ. ಇದಕ್ಕೆ ಏನು ನಾವೇನು ಅಡಿಷನ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆಂತಂದರೆ ಮಣ್ಣು 7ನಲ್ಲಿದ್ದಾಗ, ತಟಸ್ಥವಾಗಿದ್ದಾಗ ಮೈಕ್ರೋಬಿಯಲ್ ಆ್ಯಕ್ಟಿವಿಟೀಸ್ ಚೆನ್ನಾಗಿರುತ್ತೆ, ಜೊತೆಗೆ ನಾವು ಕೊಟ್ಟಂಥ ಪೋಷಕಾಂಶ ಗಿಡ ಹಿರ್ಕೊಳ್ಳೋ ಕೆಪಾಸಿಟಿ ಚೆನ್ನಾಗಿರುತ್ತೆ, ಜೊತೆಗೆ ಇಳುವರಿ ಕೂಡ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದರಲ್ಲಿ ಏನೋ ಇದು ಕರೆಕ್ಟ್ ಎಕ್ಸಾಕ್ಟ್ 7 ಅಥವಾ 6.5 7.5 ಹಿಂಗೆ ಈ ರೇಂಜಲ್ಲಿ ಇತ್ತು ಅಂದರೆ ಯಾರು ರೈತರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮ್ಯಾಕ್ಸಿಮಮ್ ಅಲ್ಲಿ ಎಲ್ಲ ಯುಟಿಲೈಸ್ ಆಗ್ತಾ ಇರುತ್ತೆ. ನಾವು ಕೊಟ್ಟಂಥದ್ದು ಏನು ಇನ್ಪುಟ್ಸ್ ಹಾಕಿರ್ತಾವಲ್ಲ ಅದು ಮ್ಯಾಕ್ಸಿಮಮ್ ಯುಟಿಲೈಸೇಷನ್ ಆಗ್ತಾ ಇರುತ್ತೆ. ಅದಕ್ಕೆ ಈಗ ನೀವು ಏನು ಸ್ವಲ್ಪ ಇಂಪಾರ್ಟೆನ್ಸ್ ಕೊಡಬೇಕು ಅನ್ನೋದಾದರೆ, ನಮ್ಮದು ಆಮ್ಲೀಯ ಅಥವಾ ಕ್ಷಾರವಾಗಿದ್ದು ಹಿಂಗೇನೋ ಇದ್ದಂಥ ರೀಸನ್ ಇತ್ತು ಅಂತಂದರೆ ಅಲ್ಲಿ ನೀವು ಸ್ವಲ್ಪ ಗಮನ ಹರಿಸ್ಬೇಕಾಗುತ್ತೆ. ಈಗ ನಾವು ಆಮ್ಲೀಯವಾಗಿದೆ ಅಂತ ಹೆಂಗೆ ತಿಳ್ಕೊಬೇಕು ಅಂತಂದರೆ, ನಿಮ್ಮ ಮಣ್ಣು ನೀವು ಉದಾಹರಣೆಗೆ 1 2 3 4 5 6 ಅಥವಾ 6.5 ಈ ರೇಂಜಲ್ಲಿ ಏನಾದರೂ ನಿಮ್ಮ ಮಣ್ಣಿನ pH test ಮಾಡಿಸಿದ್ಮೇಲೆ ಇಷ್ಟು ರೇಂಜಲ್ಲಿ ಇತ್ತು ಅಂತಂದರೆ ಇದು ಆಮ್ಲೀಯವಾಗಿದೆ, ಅಂದರೆ ಅಸಿಡಿಕ್ ಇನ್ ನೇಚರ್ ಇದೆ ಅಂತ. ಅಥವಾ ನಿಮ್ಮ ಮಣ್ಣಿನ pH 7.5 ಮೇಲೆ ಅಥವಾ 7 ಮೇಲೆ 8 9 10 11 ಈ ಥರ ರೇಂಜಸ್ ಮ್ಯಾಗ ಏರ್ತಾ ಇರುತ್ತೆ, 14 ತನಕ ಹಿಂಗೆ ಹೋಯ್ತು ಅಂತಂದರೆ ನಿಮ್ಮ ಮಣ್ಣು ಕ್ಷಾರೀಯವಾಗಿದೆ ಅಂತಂದರೆ ಅಲ್ಕಲೈನ್ ಇದೆ ಅಂತ ಅರ್ಥ.
ಈಗ ಇಷ್ಟೆಲ್ಲ ಗೊತ್ತಾಯಿತು ಸರ್, ನಾವೆಲ್ಲ ನೋಡ್ಕೊಂಡ್ವಿ, ಇಷ್ಟು ರೇಂಜ್ ನಮ್ಗೆ ಸಿಕ್ಕಿದೆ, ಎಲ್ಲ ಮಾಡಿದೆ ಅಂತ ಅನ್ಕೊತೀರ. ಅದಕ್ಕೆ ಅದಾದಮೇಲೆ ಏನು ಮಾಡಬೇಕು ಅನ್ನೋದು ಭಾಳ ಇಂಪಾರ್ಟೆಂಟ್. ಫಸ್ಟು ಈಗ ಆಮ್ಲೀಯವಾಗಿದೆ ಅಂತ ತಿಳ್ಕೊರಿ, ನಮ್ಮ ಮಣ್ಣು ಆಮ್ಲೀಯವಾಗಿದೆ ಅಂದರೆ ಆ್ಯಸಿಡಿಕ್ ಇನ್ ನೇಚರ್ ಇದೆ. ಆಗ ನಾವು ಏನು ಮಾಡ್ಬೇಕು ಅಂತಂದರೆ ಸುಣ್ಣ ಹಾಕಬೇಕು. ಸುಣ್ಣ ನಾರ್ಮಲ್ ಅಗ್ರಿಕಲ್ಚರ್ ಸುಣ್ಣ ಅಂತ ಮಾರ್ಕೆಟಲ್ಲಿ ಸಿಗುತ್ತೆ, ಅದ್ರ ಜೊತೆಗೆ ಡೋಲಮೈಟ್ ಸುಣ್ಣ ಅಂತಲೂ ಬರುತ್ತೆ. ಮ್ಯಾಗ್ನೀಷಿಯಂ ಅಂಶ ಕಡಿಮೆ ಇದ್ದಾಗ ಡೋಲಮೈಟ್ ಸುಣ್ಣ ಬಳಸ್ತಾರೆ. ಸುಣ್ಣ ಹಾಕಿದಾಗ ಏನಾಗುತ್ತೆ ಅಂತಂದರೆ, ನಾವು ಆ್ಯಸಿಡಿಕ್ ಜಾಸ್ತಿ ಇದ್ದಂತೆ ನಾವು ಮಣ್ಣ ಸುಣ್ಣ ಹಾಕಿದಾಗ ಆಟೋಮೆಟಿಕ್ಕಾಗಿ ಇನ್ಕ್ರೀಸ್ ಆಗ್ತಾ ಬರುತ್ತೆ pH. ಅಂತಂದರೆ ಉದಾಹರಣೆಗೆ ನಿಮ್ಮದು pH 3 ಇತ್ತು ಅಂತ ತಿಳ್ಕೊರಿ. 3ರಿಂದ ನೀವು ಸುಣ್ಣ ಹಾಕಿದ ಮೇಲೆ ಸುಮಾರು 15 ದಿವಸ ಟೈಮ್ ತಗೊಳುತ್ತೆ. 15 ದಿವಸ ತನಕ ಯಾವುದೇ ಕಾರಣಕ್ಕೂ ಫರ್ಟಿಲೈಸರ್ ಏನೋ ಮಿಕ್ಸ್ ಮಾಡೋಕೆ ಹೋಗ್ಬೇಡಿ. 15 ದಿವಸ ಸುಣ್ಣ ಹಾಕಿದ ಮೇಲೆ ನಿಧಾನ ನಿಧಾನಕ್ಕೆ 3, 4, 5, 6, 6.5 ಈ ರೇಂಜ್ ಬಂತು ಅಂದಾಗ ನಿಮ್ಮ ಮಣ್ಣು ರೆಡಿಯಾಗಿದೆ ಅಂತ. ಆ ರೆಡಿ ಆದ್ಮೇಲೆ ಏನು ಮಾಡ್ತೀವಿ ಅಂತಂದರೆ, ನೀವು ಕೊಟ್ಟಂಥ ಪೋಷಕಾಂಶಗಳು ಗಿಡ ಹೀರ್ಕೊಳ್ಳೋ ಕೆಪಾಸಿಟಿ ಚೆನ್ನಾಗುತ್ತೆ, ಮತ್ತು ಇಳುವರಿ ಕೂಡ ಚೆನ್ನಾಗುತ್ತೆ, ಮೈಕ್ರೋಬಲ್ ಆ್ಯಕ್ಟಿವಿಟೀಸ್ ಕೂಡ ಚೆನ್ನಾಗುತ್ತೆ. ಅದಕ್ಕೋಸ್ಕರ ಆಮ್ಲೀಯವಾಗಿದ್ದಾಗ ಏನು ಮಾಡ್ಬೇಕು ಅಂತ ಹೇಳಾಯ್ತು ಈಗ ನಾನು. ಈಗ ನೆಕ್ಸ್ಟ್ ನಾನು ಏನು ಹೇಳ್ತೀನಿ ಅಂತಂದರೆ, ನಿಮ್ಮ ಮಣ್ಣು ಕ್ಷಾರೀಯವಾಗಿದೆ. ಕ್ಷಾರೀಯವಾಗಿದ್ದಾಗ ಏನು ಮಾಡಬೇಕು ಅನ್ನೋದು ಭಾಳ ಜನರಿಗೆ ಡೌಟ್ ಇದೆ. ಅಂದರೆ ಅಲ್ಕಲೈನ್ ಇದ್ದಾಗ, ಆ ಅಲ್ಕಲೈನ್ ಇದ್ದಾಗ ಏನು ಮಾಡಬೇಕು ಅಂತಂದರೆ, ಜಿಪ್ಸಮ್ ಸಿಗುತ್ತೆ ಅಥವಾ ಆರ್ಗ್ಯಾನಿಕ್ ಫರ್ಟಿಲೈಸರ್ಸ್ ಇವನ್ನೆಲ್ಲ ಹಾಕ್ಕೊಂತ ಬಂದಾಗ ಏನಾಗುತ್ತೆ ಅಂತಂದರೆ, ಮಣ್ಣು ಕ್ಷಾರೀಯವಾಗಿದ್ದು ಕಡಿಮೆ ಹಾಕೋತಾ ಬರುತ್ತೆ. ಉದಾಹರಣೆಗೆ ನಿಮ್ಮದು 12 ಅಥವಾ 13 ಇತ್ತು ರೇಂಜಲ್ಲಿ ಇತ್ತು pH ಅಂತಂದರೆ, ನೀವು ಅದಕ್ಕೆ ಜಿಪ್ಸಮ್ ಅಥವಾ ಆರ್ಗ್ಯಾನಿಕ್ ಫರ್ಟಿಲೈಸರ್ಸು ಈ ಥರ ಹಾಕ್ಕೊಂತ ಬಂದಾಗ, ಹಸಿರೆಲೆ ಗೊಬ್ಬರ ಹಾಕ್ಕೊಂತ ಬರ್ತೀರಿ, ಆವಾಗ ಏನಾಗುತ್ತೆ, ಕಡಿಮೆ ಹಾಕ್ಕೊಂತ ಬರುತ್ತೆ. 12, 10, 9, 8, 7, 7.5, 7 ಹಿಂಗೆ ಬಂದಾಗ ಏನಾಗುತ್ತೆ ಅಂತಂದರೆ, ನಿಮ್ಮ ಮಣ್ಣು ತಟಸ್ಥ ರೀತಿ ಬಂತು. ಆವಾಗ ಏನಾಗುತ್ತೆ, ಅಲ್ಲಿ ಕೊಟ್ಟಂಥ ನ್ಯೂಟ್ರಿಯೆಂಟ್ಸ್ ಯುಟಿಲೈಸೇಷನ್ ಚೆನ್ನಾಗುತ್ತೆ. ಇದು ಮಾಡಬೇಕು ಅನ್ನೋದು ಉದ್ದೇಶ. ಈಗ ಈ ರೀತಿ ಬಂದಾಗ ಬೆಳೆಗಳು ಕೆಲವೊಂದು ಎಷ್ಟೋ ಬೆಳೆಗಳು ತಟಸ್ಥ ರೀತಿಯಲ್ಲಿ ಬೆಳೆಯೋದು ಜಾಸ್ತಿ ಇದ್ದಾವೆ. ಹಾಗಾಗಿ ನಾವು ಭಾಳ ರೈತರು ಇಂಪಾರ್ಟೆನ್ಸ್ ಕೊಟ್ಟು ತಿಳ್ಕೊಬೇಕು ಇನ್ಫಾರ್ಮೇಷನು. ಸುಮ್ಮನೆ ನಾನು ಬೆಳೆ ಬೆಳೀತಾ ಇದ್ದೇನೆ, ಸುಮ್ಮನೆ ಹಾಕಿರ್ತೀನಿ ಒಂದು ವರ್ಷ ಪೂರ್ತಿ, ಅದು ಗೊಬ್ಬರ ಎಷ್ಟು ಬೇಕು, ನೀರು ಎಷ್ಟು ಬೇಕು, ಸುಮ್ಮನೆ ಕೊಡ್ತಾ ಇರ್ತೀನಿ ಕೊಡ್ತಾ ಇರ್ತೀನಿ ಅಂತ ನಡೆಯಲ್ಲ. ಏಕೆ ಅಂತಂದರೆ ಪ್ರತಿಯೊಂದು ಅನಲೈಸ್ ಮಾಡಿದಾಗ ರೈತ ಸಕ್ಸಸ್ ಆಗಕ್ಕೆ ಸಾಧ್ಯ. ಅದಕ್ಕೋಸ್ಕರ ರೈತರಿಗೆ ಇನ್ಫಾರ್ಮೇಷನ್ ಗೊತ್ತಿರಲ್ಲ. ಬಟ್ ನಾನು ಓದ್ತಾ ಇರೋ ಕಾರಣ ನಾನು ಸ್ವಲ್ಪ ರೈತರಿಗೆ ಈಸಿ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಕನ್ನಡದಲ್ಲೇ ರೈತರಿಗೆ ಇಷ್ಟ ಆಗಲಿ ಅಂತ ಹೇಳ್ತಾ ಇದ್ದೇನೆ. ಮುಂದೆ ಬರ್ತಕ್ಕಂಥ ವಿಡಿಯೋದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗಳನ್ನ ಮಾಡ್ತಾ ಹೋಗ್ತೀನಿ. ಹಾಗಾಗಿ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಕೆಲವಷ್ಟು ಜನರಲ್ಲಿ ಡೌಟ್ ಇರುತ್ತೆ, ಏನಂತಂದರೆ ನೀವು ಆಮ್ಲೀಯವಾಗಿದ್ರೆ ಏನು ಮಾಡಬೇಕು, ಪ್ರತ್ಯಾಮ್ಲೀಯವಾಗಿದ್ರೆ ಏನು ಮಾಡಬೇಕು ಅಂತ ಹೇಳಾಯಿತು. ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕ್ಬೇಕು ನಾವು ಸುಣ್ಣ ಆಗಲಿ ಅಥವಾ ಜಿಪ್ಸಮ್ ಆಗಲಿ ಎಷ್ಟು ಹಾಕಬೇಕು ಅಂತ ಕೇಳ್ತೀರಿ. ಅದಕ್ಕೆ ನಾನು ಒಂದು ರಿಕಮೆಂಡೇಷನ್ ಅಂತ ಹೇಳಿ ಕೊಡೋಕೆ ಬರಲ್ಲ. ಯಾಕಂತಂದರೆ ನಿಮ್ಮ ಮಣ್ಣಿನ ಗುಣದ ಮೇಲೆ ನಿರ್ಧಾರ ಆಗುತ್ತೆ, ಯಾವ ಪ್ರದೇಶದಲ್ಲಿ ಮಣ್ಣಿದೆ, ಯಾವ ಏರಿಯಾ ಆಗುತ್ತೆ, ಆ ಥರ ಕ್ಲೈಮೇಟ್ ಮೇಲೂ ಡಿಪೆಂಡ್ ಆಗುತ್ತೆ. ಹಾಗಾಗಿ ನೀವೇನು ಮಾಡ್ತೀರಿ ಅಂತಂದರೆ soil pH first test ಮಾಡಿ ನಿಮ್ಮ ರೇಂಜ್ ಎಷ್ಟಿದೆ ಅಂತ ತಿಳ್ಕೊರಿ ಫಸ್ಟ್. ಅಥವಾ ನಿಮಗೆ ಮಾಡೋಕ್ಕಾಗಿಲ್ಲ ಅಂತಂದರೆ ನಾನು ವಿಡಿಯೋ ಮಾಡಿದ್ದೇನೆ, ಆ ವಿಡಿಯೋ ನೋಡ್ಕೊಂಬನ್ನಿ. ಆದರೂ ಸಹಿತ ಮಾಡೋಕ್ಕಾಗಿಲ್ಲ ಅಂತಂದರೆ ನಿಮ್ಮ ಹತ್ತಿರದ KVK ರೈತ ಸಂಪರ್ಕ ಕೇಂದ್ರ, ಕೃಷಿ ಯೂನಿವರ್ಸಿಟಿ ಇರ್ತಾವಲ್ಲ ಅಂತಲ್ಲಿ ಹೋಗಿ ನಿಮ್ಮ ಮಣ್ಣು ಸ್ಯಾಂಪಲ್ ತಗೊಂಡು ಹೋಗಿ ಆ ಸ್ಯಾಂಪಲ್ ಕೊಟ್ಟಾಗ ಅವರು ಪೂರ್ತಿ ರಿಪೋರ್ಟ್ ಕೊಡ್ತಾರೆ, ನಿಮ್ಮ ಮಣ್ಣಿನ ಏನಿದೆ, ಏನು ಮಾಡಿಸ್ಬೇಕು ಅನ್ನೋದನ್ನು ಹೇಳ್ತಾರೆ ಅವರು. ಇಷ್ಟು ರೇಂಜಲ್ಲಿ ಹಾಕ್ಬೇಕು ನೀವು, ಸುಣ್ಣ ಹಾಕ್ಬೇಕಂದ್ರೆ ಇಷ್ಟು ಅವರೆಲ್ಲ ಹೇಳ್ತಾರೆ ನೀವು ಕೇಳಿದರೆ. ಅದಕ್ಕೆ ಅವ್ರ ರಿಕಮೆಂಡೇಷನ್ ತಗೊಂಬಂದಾದ್ಮೇಲೆ ನೀವು ಎಷ್ಟೆಷ್ಟು ಪ್ರಮಾಣ ಹಾಕಬೇಕು ಅನ್ನೋದನ್ನು ನಿರ್ಧಾರ ಮಾಡಿ ಅದಕ್ಕೆ ಮಣ್ಣಿ ಅಪ್ಲೈ ಮಾಡಿ. ಜೊತೆಗೆ ಇದು ಸುಣ್ಣ ಮತ್ತು ಜಿಪ್ಸಮ್ ಹಾಕಿ ಮಾಡೋದು ಹೇಗೆ ಅಂತ ಹೇಳಾಯ್ತು. ಈಗ ಇನ್ನೊಂದು ಆರ್ಗ್ಯಾನಿಕ್ ಮೆಥಡಲ್ಲಿ ಮಾಡ್ಬೋದು.
ನೀವು FIM ಅಂದರೆ ಕೊಟ್ಟಿಗೆ ಗೊಬ್ಬರ ಅಥವಾ ಕುರಿ ಗೊಬ್ಬರ, ಈ ರೀತಿ ಜೈವಿಕ ಗೊಬ್ಬರಗಳಿರ್ತಾವಲ್ಲ, ಗ್ರ್ಯಾನುವಲ್ಸು ಅಥವಾ ಬಯೋ ಫರ್ಟಿಲೈಸರ್ಸ್ ಇರ್ತವೆ, ಇಂಥವು ಹಾಕ್ಕೊತ ಬಂದಾಗ, ಆಮೇಲೆ ಜೀವಾಮೃತ ಇಂಥವೆಲ್ಲ ಹಾಕ್ಕೊತ ಬಂದಾಗ ಏನಾಗುತ್ತೆ ಅಂತಂದರೆ soil pH automatic control ಬರುತ್ತೆ. ಈಗ ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ. ಒಬ್ಬ ರೈತ 2010ರಿಂದ 2015ರವರೆಗೂ ಪೂರ್ತಿ ಪ್ರಮಾಣದ ಆರ್ಗ್ಯಾನಿಕ್ ಮಾಡ್ಕೊತ ಬಂದಿರ್ತಾರೆ. ಇನ್ನೊಬ್ಬ ರೈತ ಏನು ಮಾಡಿರ್ತಾರೆ ಅಂತಂದರೆ, ಅವರೇ ಸೇಮ್ ಫ್ರೆಂಡ್ ಅಂತ ತಿಳ್ಕೊರಿ ಇಬ್ಬರು. ಇನ್ನೊಬ್ಬ ರೈತ ಏನು ಮಾಡ್ತಾನೆ ಅಂತ 2010ರಿಂದ 2015ರ ತನಕ ಪೂರ್ತಿ ಪ್ರಮಾಣದ ಕೆಮಿಕಲಲ್ಲಿ ಬೆಳ್ಕೊತ ಬೆಳೆಗಳು ಬೆಳೀತಾ ಬಂದಿರ್ತಾರೆ. ಡಿಫ್ರೆನ್ಸ್ ಏನಾಗುತ್ತೆ ಅಂತಂದರೆ, ಆರ್ಗ್ಯಾನಿಕ್ ಬೆಳೆದಿರ್ತಕ್ಕಂಥ ರೈತ, ಸಾವಯವ ಪದ್ಧತಿಯಲ್ಲಿ ಬೆಳೆದಿರ್ತಕ್ಕಂಥ ರೈತನ pH ಆಟೋಮೆಟಿಕ್ಕಾಗಿ ಫಸ್ಟಿಗೆ ಸ್ವಲ್ಪ ಏನಾದರೂ ಡಿಫ್ರೆನ್ಸ್ ಬಂತಂದರೆ ಅವ್ನು ಮ್ಯಾನೇಜ್ ಮಾಡೋದು ಆದಮೇಲೆ ಅದು soil pH ಆಟೋಮೆಟಿಕ್ಕಾಗಿ ಅದೇ ಮ್ಯಾನೇಜ್ ಮಾಡ್ಕೊತ ಹೋಗುತ್ತೆ. ಯಾಕೆಂದರೆ ಮೈಕ್ರೋಬಿಯಲ್ ಆ್ಯಕ್ಟಿವಿಟೀಸ್ ಚೆನ್ನಾಗಿರುತ್ತೆ ಅಲ್ಲಿ, ಆಟೋಮೆಟಿಕ್ pH ಎಷ್ಟು ಬೇಕು ಬೆಳೆಗಳಿಗೆ ಅನ್ನೋದು ಆಟೋಮೆಟಿಕ್ ಅದೇ ಸರಿ ಮಾಡ್ಕೊಳುತ್ತೆ. ಆದರೆ ಕೆಮಿಕಲ್ ಬೆಳೆದಿರ್ತಕ್ಕಂಥ ರೈತನ pH ಏನಾಗುತ್ತೆ ಅಂತಂದರೆ ಎವ್ರಿ ಇಯರ್ ಪ್ರತಿ ಸರಿ ವೇರಿಯೇಷನ್. ಯಾಕಂತಂದರೆ ಕೆಮಿಕಲ್ ಹಾಕ್ತಾ ಇರ್ತೀವಿ, ಅಲ್ಲಿ ರಿಯಾಕ್ಷನ್ ಆಗ್ತಾ ಇರುತ್ತೆ ಸಾಯಿಲಲ್ಲಿ, pH ಕಡಿಮೆ ಆಗ್ಬೋದು ಅಥವಾ pH ಹೆಚ್ಚಿಗೆ ಆಗ್ಬೋದು. ಅದಕ್ಕೋಸ್ಕರ ನಾನು ಏನು ಹೇಳ್ತೀನಿ ಅಂತಂದರೆ, ನೀವು ಆದಷ್ಟು ಕೆಮಿಕಲ್ ಮೆಥಡನ್ನು ಬಿಟ್ಟು ಆರ್ಗ್ಯಾನಿಕ್ ಕೃಷಿಗೆ ಬನ್ನಿ. ಏಕೆ ಅಂತಂದರೆ ಎಷ್ಟು ಲಾಭಗಳಿವೆ, ಮನುಷ್ಯರ ಆರೋಗ್ಯದ ಮೇಲೆ ಪರಿಣಾಮ ಬೀರತಕ್ಕಂಥದ್ದು ಕೂಡ ಕಡಿಮೆ ಆಗುತ್ತೆ ಆರ್ಗ್ಯಾನಿಕ್ ಬಂದಾಗ, ಪ್ರಾಣಿಗಳ ಆರೋಗ್ಯದ ಮೇಲೆ ಪರಿಣಾಮ ಆಗೋದು ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ಜೊತೆಗೆ ಮಣ್ಣಿನ ಆರೋಗ್ಯ ಕೂಡ ಕಾಯ್ಕೋಬೋದು. ಮುಂದೆ ನಮ್ಮ ಜನ್ರೇಷನ್ಗೆ ನಾವು ಕೃಷಿ ಮಾಡೋಕ್ಕೆ ಭೂಮಿ ಬಿಟ್ಕೊಡ್ಬೇಕು, ಒಂದು ಫಲವತ್ತಾದ ಭೂಮಿ ಬಿಡಬೇಕು ಅಂತಂದರೆ ನಾವು ಈಗ ಕೆಮಿಕಲ್ ಬಿಟ್ಟು ಆರ್ಗ್ಯಾನಿಕ್ ಬರಲೇಬೇಕಾಗುತ್ತೆ. ಇದು ನಾನು ಇಂಪಾರ್ಟೆನ್ಸ್ ಏನು ಮತ್ತು ಹೇಗೆ ಮಾಡಬೇಕು, ಜೊತೆಗೆ ಯಾವ ರೀತಿ ನೀವು ಅನಲೈಸಿಸ್ ಮಾಡಿ ಅದಾದಮೇಲೆ ನಿರ್ವಹಣೆ ಹೇಗೆ ಮಾಡೋದನ್ನು ಹೇಳಿದೆ. ಕೆಲವು ಜನ ಕ್ವಶನ್ ಏನು ಕೇಳ್ತಾ ಇದ್ದಾರೆ ಅಂದರೆ, ಸರ್ ಯಾವ ಬೆಳೆಗಳು ಯಾವ ರೀತಿ ಹೆಂಗೆ ಚೆಕ್ ಮಾಡಬೇಕು, ಎಷ್ಟು pH ಇರಬೇಕು, ಯಾವ ಬೆಳೆಗಳಿಗೆ ಎಷ್ಟೆಷ್ಟು pH ಇದ್ದರೆ ಬೆಳೆಯೋಕೆ ಅನುಕೂಲ ಅಂತ ಕೇಳ್ತಾ ಇದ್ರು. ಅದಕ್ಕೋಸ್ಕರ ನಾನು ಎಲ್ಲ ಬೆಳೆಗಳು ಅಂದರೆ ಪೂರ್ತಿ ಪ್ರಮಾಣದ ಬೆಳೆಗಳು ಭಾಳ ಇರುತ್ತೆ ಬೆಳೆಗಳು. ಅದಕ್ಕೋಸ್ಕರ ನೀವು ಏನು ಮಾಡ್ತೀರಿ ಅಂತಂದರೆ, ನಿಮ್ಗೆ ಡೌಟ್ ಇತ್ತು ಅಂತಂದರೆ ನಂಗೆ ಕಮೆಂಟ್ ಹಾಕಿಬಿಡ್ರಿ ಅಂತ. ಈಗ ಉದಾಹರಣೆಗೆ ಸರ್ ಅಡಿಕೆ ಬೆಳೆಗೆ ಎಷ್ಟು pH ಇರಬೇಕು ಅಂತ ಹೇಳಿ ನೀವು ಬೇಕಾದ್ರೆ ಕಮೆಂಟ್ ಹಾಕಿದೆ ಅಂದರೆ ನಾನು ರಿಯಾಕ್ಟ್ ಮಾಡ್ತೀನಿ, ಅದಕ್ಕೆ ರಿಪ್ಲೈ ಮಾಡ್ತೀನಿ. ಈಗ ಉದಾಹರಣೆ ಅಡಿಕೆಗೆ 6 to 7 ಅಥವಾ 5.5 to 6.5 ಈ ರೇಂಜಲ್ಲಿದ್ದರೆ ಅಡಿಕೆ ಅಥವಾ ತೆಂಗು ಬೆಳೆಯೋಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ನಿಮ್ಮ ಡೌಟ್ಸ್ ಏನಾದರೂ ಯಾವುದೇ ಬೆಳೆಗಳಾಗಿರಲಿ ನೀವು ಒಂದು ಕಮೆಂಟ್ ಹಾಕಿದರೆ ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಏನು ಎಷ್ಟು pH ಇರಬೇಕು, ಆ ರೇಂಜಲ್ಲಿದ್ದರೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಅದಕ್ಕೆ ನೆಕ್ಸ್ಟು ವಿಡಿಯೋ ಇನ್ನೊಬ್ಬರಿಗೆ ಎಲ್ಲರಿಗೆ ಶೇರ್ ಮಾಡ್ಕೊತ ಬನ್ನಿ, ಯಾಕಂದರೆ ಅವರು ಬೆಳೀಲಿ ಅಂದರೆ ಅವ್ರಿಗೆ ಗೊತ್ತಾದ ಮೇಲೆ ಅವರು ಪರಿಪೂರ್ಣರಾಗಿ ಬೆಳೀತಾರೆ ಅಂತ ಹೇಳ್ತೀನಿ. ಇಷ್ಟೊತ್ತು ನಾನು ಸಾಯಿಲ್ pHನ ಹೇಗೆ ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಪರಿಪೂರ್ಣವಾಗಿ ವಿಡಿಯೋ ಮಾಡಿ ಹೇಳಿದ್ದೇನೆ ನಿಮಗೆ. ಜೊತೆಗೆ ಇನ್ನೂ ಏನಾದರೂ ಕೆಲವು ಡೌಟ್ಸ್ಗಳಿದ್ದರೆ ಕಮೆಂಟ್ಸಲ್ಲಿ ಕಮೆಂಟ್ ಕ್ವಶನ್ ಕೇಳಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ನನಗೆ ಗೊತ್ತಿದ್ದು ಎಷ್ಟು ಗೊತ್ತಿರುತ್ತೋ ನಾಲೆಜ್ ನಿಮ್ಗೆ ಕೂಡ ಶೇರ್ ಮಾಡ್ಕೊತೀನಿ. ಮುಂದೆ ಬರ್ತಕ್ಕಂಥ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಬೆಳೆಗಳ ಬಗ್ಗೆ ಆಗಲಿ, ಟೆಕ್ನಾಲಜಿ ಬಗ್ಗೆ ಆಗಲಿ, ಇನ್ನೂ ಈ ಥರ ಹಲವಾರು ಅಗ್ರಿಕಲ್ಚರ್ ಸೆಕ್ಟರ್ ಅಂದರೆ ಫುಲ್ ಬ್ರಾಡ್ ಆಗಿರುತ್ತೆ. ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಲ್ಲಿ ಬಂದಿರೋ ಅಂದಮೇಲೆ AgriXplore with Pradeep YouTube channel ಬಂದಿರೋ ಅಂದಮೇಲೆ ನೀವು ಪರಿಪೂರ್ಣರಾಗಿರ್ಬೇಕು. ಯಾರೇ ಒಂದು ಬಂದು ಏನೇ ಕೇಳಿದ್ರು ನೀವು ಎಲ್ಲದಕ್ಕೂ ರೆಡಿ ಇರಬೇಕು, ಆ ಥರ ನೀವು ರೆಡಿ ಆಗಬೇಕು. ಅದು ಮಾಡೋದು ನನ್ನ ಕರ್ತವ್ಯ, ನಾನು ಮಾಡ್ತಾ ಇರ್ತೀನಿ, ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ನೀವು ಸಪೋರ್ಟ್ ಮಾಡಿ ಅಷ್ಟೇ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ ಶೇರ್ ಮಾಡಿದರೆ ಇನ್ನೊಬ್ರಿಗೆ ತಲುಪುತ್ತೆ ಅಂತ ಉದ್ದೇಶ. ಓಕೆ, ಇಷ್ಟೊತ್ತಾಗ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ.